ಪ್ರೀತಿಯ ವೀಕ್ಷಕರೇ, ಬನ್ನಿ ವೆಬ್ಸೈಟ್ ಮೂಲಕ ಈ ಒಂದು ವಿಚಾರವನ್ನು ಚರ್ಚೆ ಮಾಡ್ತಾ ಹೋಗೋಣ. ಯಾರ್ಯಾರಿಗೆ ಅವಕಾಶ ಕೊಟ್ಟಿದ್ದಾರೆ, ಏನಿಲ್ಲ ಅಂತಕ್ಕಂಥದ್ದನ್ನು ನೋಡ್ತಾ ಬರೋಣ ಬನ್ನಿ. ಇಲ್ಲಿ selection of guest faculty online counselling ಇಪ್ಪತ್ನಾಲ್ಕು ಇಪ್ಪತ್ತೈದು ಅನ್ನೋ ಕಡೆ ಇವರು ಹೇಳ್ತಾರೆ, list of guest faculty candidate full list with U G C prescribed qualification ಅಂತಾರೆ. ಅಂದರೆ ಯು ಜಿ ಸಿ ಕ್ವಾಲಿಫಿಕೇಶನ್ ಇರೋರ್ದು ಫುಲ್ ಲಿಸ್ಟ್ ಬಿಟ್ಟಿದ್ದೀವಿ ಅಂತಾರೆ. ಅದು ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಿಟ್ಟಿದ್ದಾರೆ. Provisional merit list for selection of guest faculty for twenty four twenty five round one ಅಂತಾರೆ. ಇದು ಕೌನ್ಸಿಲಿಂಗ್ಗೆ ಫಸ್ಟ್ ರೌಂಡು ಸೆಲೆಕ್ಷನ್ ಲಿಸ್ಟನ್ನು ಮಾಡಿದ್ದಾರೆ. ನೆಕ್ಸ್ಟು ಇಲ್ಲಿದೆ ಇವತ್ತಿನ ವಿಚಾರ ಇಲ್ಲಿದೆ ಬನ್ನಿ. Guest faculty merit list as per the oral order of the honourable High Court of Karnataka ಅಂತಾರೆ. ಇದನ್ನು ನೀವು ಕ್ಲಿಕ್ ಮಾಡಿದ್ರೆ ಒಂದು ಲಿಸ್ಟ್ ಓಪನ್ ಆಗುತ್ತೆ. ಅದನ್ನು ಓಪನ್ ಮಾಡಿಕೊಂಡು ಮಾತಾಡೋಣ ಬನ್ನಿ. ನಾನೀಗ ಕ್ಲಿಕ್ ಮಾಡ್ತಾ ಇದ್ದೀನಿ. ಈ ರೀತಿಯ ಒಂದು ಲಿಸ್ಟು ತೆರ್ಕೊಳ್ಳುತ್ತೆ. Guest faculty merit list as per the oral order of the honourable High Court of Karnataka dated seventeenth January two thousand twenty five ಅಂತಿದೆ. ಇಲ್ಲಿ ಒಂದಷ್ಟು ಜನರ ಲಿಸ್ಟನ್ನು ಕೊಟ್ಟಿದ್ದಾರೆ. ಅವರ ಅಪ್ಲಿಕೇಶನ್ I D, name ಮತ್ತು ಸಬ್ಜೆಕ್ಟು ಮತ್ತು ಅವರ ಒಂದು P H D M Phil details ಏನಿದೆ, ಮತ್ತು ಯು ಜಿ ಸಿ ಕ್ವಾಲಿಫಿಕೇಷನ್ ಇಲ್ಲ ಅನ್ನೋದಕ್ಕೆ ಒಂದು ಕಾಲಮ್ಮು, ಮತ್ತು ಅವರು ಎಲ್ಲಿ ಕಲ್ಯಾಣ ಕರ್ನಾಟಕನ ಅಥವಾ ಒಂದು ಸ್ಥಳೀಯ ಕರ್ನಾಟಕದಲ್ಲಿ ಅಪ್ಲೈ ಮಾಡಿದಾರ, ಮೆರಿಟ್ ಏನಿದೆ, ಈ ಥರ ಒಂದು ಲಿಸ್ಟನ್ನು ಮಾಡಿದೆ. ಒಟ್ಟು ಎಷ್ಟು ಜನ ಇದ್ದಾರೆ ಅಂತ ನೋಡೋದಾದರೆ ನಲ್ವತ್ತ್ಮೂರು ಜನ ಇದ್ದಾರೆ. ಈ ನಲ್ವತ್ತ್ಮೂರು ಜನ ಡಿಫ್ರೆಂಟು ಸಬ್ಜೆಕ್ಟಲ್ಲಿದ್ದಾರೆ, ಅಂದರೆ ಡಿಪಾರ್ಟ್ಮೆಂಟಲ್ಲಿದ್ದಾರೆ. ಅಂದರೆ chemistry department, computer science, economics, then history, business management, physics, political science, sociology, English, Kannada ಹೀಗಿದ್ದಾರೆ. ಒಂದಷ್ಟು ಜನದ ಒಂದು ಲಿಸ್ಟನ್ನು ಇಲ್ಲಿ ಮಾಡಿಬಿಟ್ಟಿದ್ದಾರೆ. ನಿಮ್ಗೆ ಈಗ ಅನ್ನಿಸ್ತಾ ಇರ್ಬೋದು, ಈ ಲಿಸ್ಟು ಏನು ಬಿಟ್ಟಿದ್ದಾರೆ ಇವ್ರಿಗೆ ಯು ಜಿ ಸಿ ಕ್ವಾಲಿಫಿಕೇಶನ್ ಇಲ್ಲದೇ ಇದ್ರೂ ಕೂಡ ಜಾಬನ್ನು ಕೊಡ್ತಾರಾ, ಅಂದರೆ guest faculty ಇವ್ರನ್ನ ಅಪಾಯಿಂಟ್ ಮಾಡ್ತಾರಾ ಅನ್ನೋ ಡೌಟ್ ಎಲ್ರಿಗೂ ಇರುತ್ತೆ. ಇಲ್ಲಿ ನಾವು ನೋಡಬೇಕಾಗಿರೋದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇಷ್ಟು ಜನಕ್ಕೆ ಒಂದು ಲಿಸ್ಟ್ ಬಿಟ್ಟು ಬಾಕಿಯವ್ರಿಗೆ ಬಿಟ್ಟಿಲ್ಲ. ಏನು ನಲವತ್ನಾಲ್ಕು ಸಾವಿರದ ಮೂವತ್ತಾರು ಈ ಜನರಲ್ ಡಿಗ್ರಿ ಸಬ್ಜೆಕ್ಟ್ಗಳಿಗೆ ಮತ್ತು ಒಂಬೈನೂರ ಅರವತ್ತೆರಡು ಸ್ಯಾನ್ಸ್ಕ್ರಿಟ್ ಮತ್ತು ಫೈನ್ ಆರ್ಟ್ಸ್ಗೆ ಅಪ್ಲೈ ಮಾಡಿದ್ರು, ಅದೊಂದು ಲಿಸ್ಟನ್ನು ಮಾಡಿದ್ದಾರೆ. ಆ ಲಿಸ್ಟು ಕೂಡ ನಾವು ನೋಡ್ಬೋದು, ವೆಬ್ಸೈಟಲ್ಲಿ ನಿಮ್ಗೆ ಸಿಗ್ತಾ ಇದೆ. ಇನ್ನು then U G C qualified list ಅಂತ ಒಂದು ಬಿಟ್ಟಿದೆ, ಅದು ಹದಿನಾರು ಸಾವಿರದ ನೂರ ಐವತ್ತೈದು ಜನ ಇದ್ದಾರೆ. ಇನ್ನು then ಎಂಟು ಸಾವಿರದ ಇನ್ನೂರ ಎಪ್ಪತ್ತ ಒಂಬತ್ತು ಜನವನ್ನ ಫಸ್ಟ್ ರೌಂಡ್ ಕೌನ್ಸಿಲಿಂಗ್ ಅಂತ ಕರೆದಿದ್ದಾರೆ. ಇದು ಒಂದು ನಾನು ಡೇಟಾವನ್ನು ಮಾಡಿದ ಪ್ರಕಾರ ಇದೆ. ಇಷ್ಟು ನಂತರದಲ್ಲಿ ಈ ನಲವತ್ತ್ಮೂರು ಜನನ ಸಪ್ರೇಟ್ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ಅದು honourable high court oral order ಮೇಲೆ ಅಂತಾನೆ ಕೂಡ ಹೇಳಿದೆ.
ಹಾಗಾದ್ರೆ ಈ ನಲವತ್ಮೂರು ಜನಕ್ಕೆ ಕೆಲಸವನ್ನು ಕೊಡ್ತಾ ಇದೆಯಾ dce, ಇವ್ರಿಗೆ ಅಪಾಯಿಂಟ್ ಮಾಡುತ್ತಾ ಅನ್ನೋದೇ ಎಲ್ಲರ ಪ್ರಶ್ನೆ ಆಗಿದೆ. ಇದಕ್ಕೆ ನಾವು ಒಂದು ಸ್ವಲ್ಪ ಚರ್ಚೆಯನ್ನು ಮಾಡೋದಾದ್ರೆ, ಆಲ್ರೆಡಿ ನೋಟಿಫಿಕೇಶನ್ನಲ್ಲಿ dce ಏನು ಕೊಟ್ಟಿತ್ತೋ, ಅಂದರೆ ಫೈನಲ್ ಕೋರ್ಟ್ ಆರ್ಡ್ರು ಏನು ಹೇಳುತ್ತೋ ಅದಕ್ಕೆ ಬದ್ಧರಾಗಿ ನಾವು ಮುಂದೆ ನಡ್ಕೊಳ್ತೀವಿ. ಈಗ ನಾವು ಏನು U G C guideline ಇದೋ ಅದ್ರ ಪ್ರಕಾರ ನಾವೀಗ ಅಪಾಯಿಂಟ್ ಮಾಡ್ತಾ ಇದ್ದೀವಿ, ಅಂದ್ರೆ guest faculty ಅಪಾಯಿಂಟ್ಮೆಂಟನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ ನೋಟಿಫಿಕೇಶನ್ ಮಾಡಿ ಅಪ್ಲಿಕೇಶನ್ ಎಲ್ಲ ಕರೆದಿತ್ತು. ಅದರಂತೆ ಈಗ ಹೈಕೋರ್ಟು ಓರಲ್ ಆರ್ಡರ್ನ ಡಿ ಸಿಗೆ ಕೊಟ್ಟಿದೆಯಂತೆ. ಅಂದ್ರೆ ಇಷ್ಟು ಜನಕ್ಕೆ ನೀವು ಅವಕಾಶವನ್ನ ಮಾಡಿಕೊಡಿ ಎಂಬುದಾಗಿ ಕೊಟ್ಟಿದೆಯಂತೆ. ಹಾಗಾದ್ರೆ ಇವರು ಯಾವ ರೀತಿಯ ಇರ್ಬೋದು ಅಂತ ನೀವೇನಾದ್ರು ಗೆಸ್ ಮಾಡೋದಾದ್ರೆ, ಇಲ್ಲಿ ಇವರೆಲ್ಲ ಏನಾಗಿರ್ತಾರೆ ಅಂದ್ರೆ ಒಂದು ಏಜ್ ಬಾರ್ ಆಗಿರೋರು ಆಗಿರ್ತಾರೆ, ಅಥವಾ ಸರ್ವಿಸ್ನಲ್ಲಿ ಹೈ ಸರ್ವಿಸು ಅಂದ್ರೆ ಹೆಚ್ಚು ವರ್ಷಗಳು ಸರ್ವಿಸ್ ಇದ್ದು ಇನ್ನೇನು ಸ್ವಲ್ಪ ದಿನ ಇವರು ಅಲ್ಲಿ ವರ್ಕ್ ಮಾಡ್ಲಿಕ್ಕೆ ಸಾಧ್ಯ ಇರುತ್ತೆ. ಈ ಥರದ ಕೆಲವು ಒಂದು ಮಾನದಂಡಗಳನ್ನಿಟ್ಕೊಂಡು, ಮಾನವೀಯ ಮಾನದಂಡಗಳಿಟ್ಕೊಂಡು ಇವರಿಗೆ ಒಂದು ಅವಕಾಶವನ್ನು ಕೊಡಿ ಎಂಬುದಾಗಿ ಹೈಕೋರ್ಟು ಓರಲ್ ಆರ್ಡರ್ನ ಕೊಟ್ಟಿದೆ ಅಂತ ಹೇಳ್ಕೊಬೋದು ನಾವು. ಹಾಗಾದ್ರೆ ಇವ್ರಿಗೆ ಈ ತರ ಕೊಟ್ಟ ಮೇಲೆ ಬಾಕಿಯವ್ರ ಕತೆ ಏನು? ಈಗ ಯು ಜಿ ಸಿ ಕ್ವಾಲಿಫಿಕೇಶನ್ ಅವರು ಹದಿನಾರು ಸಾವಿರದ ನೂರ ಐವತ್ತಾರು ಜನ ಅನ್ನೋದಾದ್ರೆ ನಲ್ವತ್ನಾಲ್ಕು ಸಾವಿರದ ಮೂವತ್ತಾರು ಜನದಲ್ಲಿ ಉಳಿದವ್ರ ಕತೆ ಏನು? ಇಲ್ಲಿ ಕ್ವಾಲಿಫೈಡ್ ಇಲ್ಲದೆ ಇರೋರು ಕೂಡ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ರು, ಅವರು ಒಂದು ಐದು ಸಾವಿರ ಚಿಲ್ಲರೆ ಜನ ಬರ್ತಾರೆ. ಅವರಲ್ಲಿ ಈಗ ನಲ್ವತ್ಮೂರು ಜನಕ್ಕೆ ಕೊಟ್ರೆ, ಈ ನಲ್ವತ್ಮೂರು ಜನಕ್ಕೆ ಕೊಟ್ಟಾದ್ಮೇಲೆ ಈ ಐದು ಸಾವಿರ ಚಿಲ್ಲರೆ ಇದ್ದಂಥ ಜನದಲ್ಲಿ ಅವ್ರು ಸುಮ್ಮನೆ ಇರ್ತಾರಾ? ಅವರು ಹೋಗಲ್ವಾ? ಕೋರ್ಟ್ಗೆ ಹೋಗಲ್ವಾ? ಹೈಕೋರ್ಟ್ ಇಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ ಹೋಗಲ್ವಾ? ಈ ಎಲ್ಲ ಪ್ರಶ್ನೆಗಳು ನಮ್ಮನ್ನು ಕಾಡ್ತಾ ಹೋಗ್ತವೆ. ಜೊತೆಗೆ ಇಲ್ಲಿ ಒಂದು ನಾವು ನೋಡ್ಬೋದು ಅಂತ ಹೇಳಿದ್ರೆ, ಮುಂದೆ ಹೈಕೋರ್ಟು ಏನ್ ತೀರ್ಮಾನ ಕೊಡುತ್ತೋ ಅದನ್ನು ಕೂಡ ನಾವು ಕಾಯ್ದು ನೋಡ್ಬೇಕಾಗತ್ತೆ. ಮಾನವೀಯತೆ ಮೇಲೆ ಏನಾದ್ರೂ ಒಂದಷ್ಟು ಜನ ಕೊಡಿ ಅನ್ನುತ್ತಾ, ಇನ್ನೊಂದು ಸ್ವಲ್ಪ ದಿನ ನೋಡಿ ಅನ್ನುತ್ತಾ, ಇದೆಲ್ಲವನ್ನ ನೋಡ್ಬೇಕು. ಈಗ ಯು ಜಿ ಸಿ ಗೈಡ್ಲೈನ್ ಅಂತೂ ಹೊಸ ಹೊಸ ನಿಯಮಗಳನ್ನೆಲ್ಲ ತಂದಿದೆ, ನಿಮ್ಗೆ ನಮ್ಗೆಲ್ಲ ಗೊತ್ತಿದೆ. ಅದ್ರ ಆಧಾರದ ಮೇಲೆ ಇಷ್ಟು ಜನಕ್ಕೆ ಏನಾದರೂ ಕೊಟ್ರೆ ಮುಂದೆ ಈ ಒಂದು ಐದು ಸಾವಿರ ಜನ ಏನಿದ್ದಾರೆ ಅವರು ಸುಪ್ರೀಂ ಕೋರ್ಟ್ವರೆಗೂ ಹೋಗ್ಬೋದು. ಅವರು ಕೂಡ ಏನೋ ಅರ್ಹತೆಯನ್ನು ಗಳಿಸ್ಕೊಳ್ತಾರೋ ಮಾನವೀಯತೆ ಆಧಾರದ ಮೇಲೆ, ಸರ್ವಿಸ್ ಮೇಲೆ, ನಮಗೂ ಸಾಧ್ಯ ಇದೆ, ನಮಗೂ ಕೊಡಿ, ನಾವು ಕೂಡ ಹ್ಯೂಮನ್ ಬೀಯಿಂಗ್ನಲ್ಲೇ ವರ್ಕ್ ಮಾಡಿದ್ದೀವಿ, ನಾವು ಎಲ್ಲೋ ಒಂದು ಕಡೆ ಬಹಳ ಹಿಂದೆ ನಾವು ಒಂದು ಏಯ್ಟ್ ಅವರ್ಸ್ ಇದ್ದಾಗ ಅತ್ಯಂತ ಕಡಿಮೆ ಸ್ಯಾಲ್ರಿಗೆಲ್ಲ ಕೆಲಸ ಮಾಡಿದ್ದೀವಿ, ನಾವು ಸೇವೆ ಮಾಡಿದ್ದೀವಿ, ನಮ್ಗೆ ಕನ್ಸಿಡರ್ ಮಾಡಿ ಅಂದ್ರೆ ಮತ್ತೆ ಹೋಗೋಕೆ ಚಾನ್ಸಸ್ ಇರುತ್ತೆ. ಹಾಗೋದ್ರೆ ಮಾನವೀಯತೆ ದೃಷ್ಟಿ ಮೇಲೆ ಅವರಿಗೆ ಅವಕಾಶ ಸಿಗಲೂಬಹುದು. ಈ ಥರದಲ್ಲಿ ನಮ್ಮ ಮುಂದಿನ ಕ್ರಮಗಳು ಒಂದು ಹೈಕೋರ್ಟ್ ಆರ್ಡರ್ ಮೇಲೆ, ಜೊತೆಗೆ dce ಇಷ್ಟು ಜನಕ್ಕೆ ಕೊಟ್ಬಿಡುತ್ತಾ ನೋಡ್ಬೇಕು. ಅದನ್ನು ಕೂಡ ಈ ಹೈಕೋರ್ಟ್ ಓರಲ್ ಆರ್ಡರ್ ಮೇಲೆ ಅನೌನ್ಸ್ ಮಾಡಿದೆ. ಹಾಗಾದ್ರೆ ಏಕಾಏಕಿ ಕೊಡುತ್ತಾ dce? ಕೊಟ್ರೆ ಮುಂದೆ ಅದು ಫೇಸ್ ಮಾಡ್ತಕ್ಕಂಥ ಒಂದು ಇಶ್ಯೂಸ್ ಏನ್ ಬರುತ್ತೆ, ಇದನ್ನೆಲ್ಲವನ್ನು ಕೂಡ ಎಲ್ಲೋ ಮುಂದಿನ ಹೈಕೋರ್ಟ್ ಆರ್ಡರ್ನ ನೋಡಿಕೊಂಡು ನಾವೆಲ್ಲ ನೋಡ್ಬೇಕಾಗತ್ತೆ ಅಂತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಮುಂದೆ ಏನಾಗುತ್ತೆ ಅಂತಕ್ಕಂಥದ್ದನ್ನ ನಾವು ಕಾಯ್ದು ನೋಡಬೇಕಾಗಿದೆ. ಮುಂದಿನ ಕೌನ್ಸಿಲಿಂಗ್ಗೆ ಈಗ ಫಸ್ಟ್ ರೌಂಡ್ ಕೌನ್ಸಿಲಿಂಗ್ಗೆ ಲಿಸ್ಟ್ ಬಂದಿದೆ. ಆ ಲಿಸ್ಟಲ್ಲಿ ಯಾರ್ಯಾರಿದ್ದಾರೆ, ಏನು, ಅವರು ಕೌನ್ಸಿಲಿಂಗ್ ಅಟೆಂಡ್ ಮಾಡಿದ್ರೆ ಈ ನಲ್ವತ್ಮೂರು ಜನ ಏನಾದ್ರು ಅದ್ರೊಳಗಡೆ ಬರ್ತಾರಾ, ಇದನ್ನೆಲ್ಲವನ್ನ ಚೆಕ್ ಮಾಡಿಕೊಂಡು ನಾವು ಮುಂದಿನ ಒಂದು ವಿಚಾರವನ್ನ ಚರ್ಚೆ ಮಾಡ್ಬೋದು ಅಂತ ಅನ್ಕೋತೀನಿ. ನಿಮ್ಗೆ ಏನ್ ಅನಿಸ್ತದೆ ಅಂದ್ರೆ, ಇಷ್ಟು ಜನಕ್ಕೆ ಕೊಡ್ತಾರಾ ಕೊಡಲ್ವಾ, ಕೊಟ್ರೆ ಮತ್ತು ಬಾಕಿಯವರು ಏನ್ ಮಾಡ್ತಾರೆ, ಯಾವ ತರ ಅವರು ಕ್ರಮಗಳನ್ನ ಕೈಕೊಂಡು ಯಾವ ತರ ಅವರು ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಮುಂದಾಗ್ತಾರೆ, ಈ ಎಲ್ಲ ವಿಚಾರಗಳನ್ನ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಮತ್ತೆ ನಾನು ಮುಂದಿನ ಯಾವ್ದಾದ್ರು ವಿಚಾರಗಳು ಹಿಂಗೆ ಬಂದಂತ ಸಂದರ್ಭದಲ್ಲಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಹಾಗೂ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತಾ ಹೋಗ್ತೀನಿ. Thank you and all, love you all. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.